ಶಿಕ್ಷಣ ಇಲಾಖೆಯಲ್ಲಿ ಅನುಷ್ಠಾನಾಧಿಕಾರಿಗಳ ಪಾತ್ರ ಮಹತ್ವದಾಗಿದೆ. ಸರ್ಕಾರದ ಇಲಾಖೆಯ ಎಲ್ಲ ಕಾರ್ಯಕ್ರಮಗಳನ್ನು ಸಂದರ್ಭಗಳಿಗೆ ಅನುಸಾರವಾಗಿ ಜಾರಿಗೊಳಿಸಿ ಅದರ ಫಲವನ್ನು ಕಲಿಕೆಯ ರೂಪದಲ್ಲಿ ವಿದ್ಯಾರ್ಥಿಗಳಿಗೆ ಸಿಗುವಂತೆ ಮಾಡುವ ಹೊಣೆಗಾರಿಕೆ ಅನುಷ್ಠಾನ ಅಧಿಕಾರಿಗಳ ಜವಾಬ್ದಾರಿಯಾಗಿರ್ತದೆ ಅಂತ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಎಸ್ ಸುರೇಶ್ ಅಭಿಪ್ರಾಯಪಟ್ಟರು. ಚಳ್ಳಕೆರೆ ನಗರದ ಆದರ್ಶ ವಿದ್ಯಾಲಯದ ಆವರಣದಲ್ಲಿ ಶಾಲಾ ಶಿಕ್ಷಣ ಇಲಾಖೆ, ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆ, ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆಯವರ ಸಹಯೋಗದಲ್ಲಿ ವಿವಿಧ ಶೈಕ್ಷಣಿಕ ಸಮೀಕ್ಷೆಗಳ ಅನುಷ್ಠಾನ ಮತ್ತು ಅನುಪಾಲನೆ ಕುರಿತು ಜಿಲ್ಲೆಯ ಬಿಆರ್ಸಿಬಿಆರ್ಪಿ ಮತ್ತು ಸಿಆರ್ಪಿಗಳಿಗೆ ಪುನಶ್ಚೇತನ ಕಾರ್ಯಾಗಾರದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಅನುಷ್ಠಾನಾಧಿಕಾರಿಗಳ ಕಾರ್ಯವೈಖರಿ ತಾಂತ್ರಿಕತೆ ಬಳಸದೆ ವಿಶಿಷ್ಟ ಹಾಗೂ ವಿನೂತನ ರೀತಿಯಲ್ಲಿ ಕೂಡಿದ್ರೆ ಯಶಸ್ಸಿಗೆ ಕಾರಣವಾಗ್ತದೆ. ವಿದ್ಯಾರ್ಥಿಗಳಿಗೆ ಗುಣಾತ್ಮಕ ಶಿಕ್ಷಣ ನೀಡುವ ನಿಟ್ಟಿನಲ್ಲಿ ಶಿಕ್ಷಣ ಇಲಾಖೆಯು ಸರ್ಕಾರ ನೀಡುವ ಎಲ್ಲ ಸೌಲಭ್ಯಗಳನ್ನು ಒದಗಿಸ್ತಾ ಇದ್ದು, ಅಧಿಕಾರಿಗಳು ಹಾಗೂ ಶಿಕ್ಷಕರು ಬೋಧನೆ ಹಾಗೂ ಇತರ ಚಟುವಟಿಕೆಗಳ ಮೂಲಕ ವಿದ್ಯಾರ್ಥಿಗಳ ಮನಸ್ಸನ್ನ ಗೆಲ್ಲಬೇಕಿದೆ. ಇನ್ನು ಚಿತ್ರದುರ್ಗ ಜಿಲ್ಲೆ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ರಾಜ್ಯದಲ್ಲಿ ಪ್ರಥಮ ಸ್ಥಾನದಲ್ಲಿದ್ದು, ಇದರ ಶ್ರೇಯಸ್ಸನ್ನ ವಿದ್ಯಾರ್ಥಿಗಳಿಗೆ ಕಲಿಸಿದ ಒಂದರಿಂದ ಹತ್ತನೇ ತರಗತಿಯ ಎಲ್ಲ ಶಿಕ್ಷಕರಿಗೆ ಸಲ್ತದೆ. ಶಿಕ್ಷಣ ಇಲಾಖೆಯಲ್ಲಿ ಫಲ ನಿರೀಕ್ಷಿಸಬೇಕಾದ್ರೆ ತಾಳ್ಮೆ ಅಗತ್ಯವಾಗಿರ್ತದೆ. ಒಬ್ಬ ವಿದ್ಯಾರ್ಥಿಯು ಉತ್ತಮ ಶಿಕ್ಷಣ ಪಡೆದು ವ್ಯಕ್ತಿತ್ವ ಮತ್ತು ಉದ್ಯೋಗ ಪಡೆದಾಗ ಮಾತ್ರ ಅದರ ಫಲವನ್ನು ಕಾಣಲು ಸಾಧ್ಯವಾಗ್ತದೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಡಯಟ್ ಅಧಿಕಾರಿ ಅಶ್ವಥ್ ನಾರಾಯಣ, ಬಸವರಾಜು, ತಿಪ್ಪೇಸ್ವಾಮಿ, ಆದರ್ಶ ಶಾಲೆಯ ಮುಖ್ಯೋಪಾಧ್ಯಾಯ ಅಶೋಕ್ ರೆಡ್ಡಿ, ತಿಪ್ಪೇಸ್ವಾಮಿ ಸೇರಿದಂತೆ ಬಿಆರ್ಸಿಸಿ, ಆರ್ಪಿ, ಬಿಆರ್ಪಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Mounesh Achar, N K S T V four, Challakere.
ಈ ರೀತಿ ಶೈಕ್ಷಣಿಕವಾದಂಥ ಚರ್ಚೆಗಳು, ಸಮಾಲೋಚನೆ, ಸಂವಾದಗಳು ನಿರಂತರವಾಗಿ ನಡೆದಾಗ, ನಿಯಮಿತವಾಗಿ ನಿರಂತರವಾಗಿ ನಡೆದಾಗ ಮಾತ್ರ ಅರ್ಥಪೂರ್ಣವಾದಂಥ ಕಲಿಕೆ ಮಾಡಲಿಕ್ಕೆ ಸಾಧ್ಯ. ಯಾವತ್ತೋ ಒಂದಿನ ಆವೇಶ ಬಂದಿದೆ ಅಥವಾ ನನಗೇನೋ ಒಂದು ಸ್ಫೂರ್ತಿ ಬಂದಿದೆ ಅಂತೇಳಿ ಹೇಳಿ ಮತ್ತೆ ಅದನ್ನು ಅನುಪಾಲನೆ ಮಾಡದೆ ಬಿಟ್ಟರೆ, ಯಾವುದೋ ಮುಲಾಜಿಗೆ, ದಾಕ್ಷಿಣ್ಯಕ್ಕೆ ಒಳಗಾಗಿ, ಪೂರ್ವಗ್ರಹಕ್ಕೊಳಗಾಗಿ ಬಿಟ್ಟರೆ ಅದನ್ನು ಸಂಪೂರ್ಣವಾಗಿ ಅರ್ಥಪೂರ್ಣವಾಗಿ ತಾರ್ಕಿಕ ಅಂತ್ಯ ಕಾಣಿಸ್ತಕ್ಕಂಥ ಜವಾಬ್ದಾರಿಯನ್ನು ನಾವು ತಪ್ಪಿಸ್ಕೊಳ್ತೇವೆ. ಆ ನೈತಿಕ ಹೊಣೆಗಾರಿಕೆಯನ್ನು ನಾವು ನುಣುಚ್ಕೊಂಡಂತಾಗುತ್ತೆ. ಅಷ್ಟರ ಮಟ್ಟಿಗೆ ನಿಮ್ಮ ಭೇಟಿಗಳು ಫಲಪ್ರದವಾಗಲ್ಲ. ಈ ಎಲ್ಲ ಅಂಶಗಳನ್ನು ಗಮನದಲ್ಲಿಟ್ಕೊಂಡು ಇವತ್ತು ಕೊಡ್ತಕ್ಕಂಥ ತರಬೇತಿಯನ್ನು ಧನಾತ್ಮಕವಾಗಿರ್ತಕ್ಕಂಥ ರೀತಿಯಲ್ಲಿ ಸ್ವೀಕರಿಸಿ ನಿಮ್ಮ ಕಾರ್ಯವ್ಯಾಪ್ತಿ ಏನಿದೆ, ನಿಮ್ಮ ಪ್ರೆಮಿಸಿಸ್ ಏನಿದೆ, ಅದರಲ್ಲಿ ಇನ್ನಷ್ಟು ಚುರುಕುಗೊಳಿಸಬೇಕು ಅನ್ನುವಂಥದ್ದು ನನ್ನ ನಿವೇದನೆ. ಜೊತೆಗೆ ಈಗ ಇದುವರೆಗೂ ನಾವು ಕಾರ್ಯಕ್ರಮಗಳ ಬಾಹುಳ್ಯದಿಂದ ಅನೇಕ ಶೈಕ್ಷಣಿಕ ಚಟುವಟಿಕೆಗಳು ಸೊರಗಿ ಹೋಗಿವೆ. ಪ್ರತಿಭಾ ಕಾರಂಜಿ ಇರ್ಬೋದು, ಇವಾಗ ಗಣಿತ ಕ ಕಲಿಕಾಂದೋಲನ ನಡೀತಾ ಇದೆ, ಕ್ರೀಡಾಕೂಟ ಇರ್ಬೋದು, ಆನಂತರ ಬೇರೆ ಬೇರೆ ಸ್ಪರ್ಧಾತ್ಮಕವಾದಂಥ ಚಟುವಟಿಕೆಗಳು ಇವಾಗೆಲ್ಲ ಅಷ್ಟರ ಮಟ್ಟಿಗೆ ನಿಲ್ತದೆ. ಇನ್ನು ಮುಂದೆ ಈಗ ಸಿಗ್ತಕ್ಕಂಥ ಮೂರುವರೆ ತಿಂಗಳ ಒಂದು ಏನು ನಮಗೆ ಬೋಧನಾ ದಿನಗಳು ಸಿಗ್ತವೆ, ಇವುಗಳನ್ನು ಹೆಚ್ಚು ನೈಂಟಿ ನೈನ್ ಪರ್ಸೆಂಟು ಶೈಕ್ಷಣಿಕ ಚಟುವಟಿಕೆಗಳಿಗೆ ಬಳಸ್ಕೋಬೇಕು. ಶಿಕ್ಷಕರ ಒಂದು ಫೋಕಸ್ ಇದ್ರ ಕಡೆಗೆ ಹೆಚ್ಚು ಗಮನ ಕೊಡುವಂತೆ ರೀ ಕೊಡುವಂಥ ರೀತಿಯಲ್ಲಿ ನೀವು ಇರಬೇಕು.